ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಒಂದೇ ಒಂದು ಟ್ರೇಲರ್ಗೆ ಬಾಲಿವುಡ್ ಕಿಂಗ್ ಖಾನ್ ಶಾರುಖ್ ಖಾನ್ ಸಹ ಒಂದು ಕ್ಷಣ ತಲೆ ಕೆಡಿಸಿಕೊಳ್ಳುವಂತೆ ಮಾಡಿದ ಚಿತ್ರ ಕನ್ನಡದ KGF. ಕನ್ನಡ ಚಿತ್ರರಂಗ ಚಿಕ್ಕದು ಅಂತ ನಿರ್ಲಕ್ಷ್ಯ ಮಾಡಿದ್ದವರೆಲ್ಲ ದಂಗು ಬಡಿಯುವಂತೆ ಮಾಡಿದ್ದು ಕನ್ನಡದ ಇದೇ ಸಿನಿಮಾ. ಅಂತಹ ಚಿತ್ರವನ್ನ KGF ನೋಡಲೇಬೇಕು ಅಂತ ಪರಭಾಷಾ ಸ್ಟಾರ್ಗಳೇ ಹೇಳ್ತಿದ್ದಾರೆ. ಹೀಗಿರುವಾಗ ಅಭಿಮಾನಿಗಳ ಸಂಭ್ರಮ ಹೇಗಿರಬೇಕು ಅಂತ ಹೇಳುವುದೇ ಬೇಕಿಲ್ಲ. ಚಂದನವನದ ಬಹು ನಿರೀಕ್ಷಿತ ಸಿನಿಮಾದ ಟಿಕೆಟ್ಗಳು ಕಡ್ಲೆಪೂರಿಯಂತೆ ಮಾರಾಟವಾಗ್ತಾ ಇದ್ದು, ಮೊದಲ ದಿನದ ಟಿಕೆಟ್ಗಳು ಸಂಪೂರ್ಣವಾಗಿ ಮಾರಾಟವಾಗಿದೆ. ಉಳಿದಂತೆ ಮೊದಲ ದಿನವೇ ಸಿನಿಮಾ ನೋಡೋ ಆಸೆ ಹೊಂದಿದ್ದವರಿಗೆ ನಿರಾಶೆಯಾಗಿದೆ. ಇದರಿಂದಾಗಿಯೇ ಕೆಲವೆಡೆ ಅಭಿಮಾನಿಗಳು ಪ್ರತಿಭಟನೆ ಮಾಡಿದರೆ ಮತ್ತೆ ಕೆಲವೆಡೆ ಬ್ಲಾಕ್ ಟಿಕೆಟ್ಗಳ ಹಾವಳಿಯೂ ಆರಂಭವಾಗಿದೆ. ಹೌದು, ಬಾಹುಬಲಿ ನಂತರ ಸಿನಿಮಾ ಟಿಕೆಟ್ಗಾಗಿ ಸಾಕಷ್ಟು ಚಿತ್ರಮಂದಿರದ ಮುಂದೆ ಜನರು ಸಾಲುಗಟ್ಟಿ ನಿಲ್ಲುತ್ತಿರೋ ಬಹುಶಃ ಕನ್ನಡದ KGFಗೆ ಅನ್ಸುತ್ತೆ. ಬ್ಲಾಕ್ನಲ್ಲಿ KGF ಸಿನಿಮಾದ ಟಿಕೆಟ್ ಸಿಗಲಿಲ್ಲವೆಂದು ಚಿತ್ರಮಂದಿರದ ಸಿಬ್ಬಂದಿಯ ಬೆರಳನ್ನೇ ಕತ್ತರಿಸಿದ ಘಟನೆ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರೋ ವೀರೇಶ್ ಚಿತ್ರಮಂದಿರದ ಬಳಿ ನಡೆದಿದೆ. ಬ್ಲಾಕ್ನಲ್ಲಿ ಟಿಕೆಟ್ ಮಾರೋ ಆಸಾಮಿಗೆ ಬ್ಲಾಕ್ ಟಿಕೆಟ್ ಕೊಡಲ್ಲ ಎಂದಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಬ್ಲಾಕ್ ಟಿಕೆಟ್ ಮಾರೋ ಆರೋಪಿ ಚಿತ್ರಮಂದಿರದ ಸಿಬ್ಬಂದಿ ಅರವಿಂದ್ ಅವರ ಮೇಲೆ ಹಲ್ಲೆ ಮಾಡಿ ಎಡಗೈ ಬೆರಳು ಕತ್ತರಿಸಿದ್ದಾರೆ. ಬಹಳ ದಿನಗಳಿಂದ ಆರೋಪಿ ಅರವಿಂದ್ ಅವರ ಬಳಿ ಬ್ಲಾಕ್ ಟಿಕೆಟ್ ಕೊಡಿಸುವಂತೆ ಒತ್ತಾಯಿಸುತ್ತಿದ್ದ ಎನ್ನಲಾಗಿದೆ. ಈ ಘಟನೆ ಡಿಸೆಂಬರ್ ಹದಿನೇಳರಂದು ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಸದ್ಯ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಆರೋಪಿಯನ್ನ ಬಂಧಿಸಲಾಗಿದೆ. ನಗರದ ನರ್ತಕಿ ಚಿತ್ರಮಂದಿರದ ಬಳಿ KGF ಸಿನಿಮಾದ ಟಿಕೆಟ್ಗಾಗಿ ಅಭಿಮಾನಿಗಳು ಜಮಾಯಿಸಿದ್ದಾರೆ. ಇನ್ನೂ ಟಿಕೆಟ್ ಸಿಗದ ಕಾರಣದಿಂದ ಚಿತ್ರಮಂದಿರದ ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುರುವಾರ ಟಿಕೆಟ್ ಕೊಡುವುದಾಗಿ ಹೇಳಿದ್ರು, ಆದರೆ ಈಗ ಯಾರಿಗೂ ಟಿಕೆಟ್ ಕೊಡ್ತಿಲ್ಲ. ಟಿಕೆಟ್ ಸಿಗದೇ ಇದ್ದರೆ ನಾವು ಇಲ್ಲೇ ಇರ್ತೇವೆ ಅಂತ ಅಭಿಮಾನಿಗಳು ಪಟ್ಟು ಹಿಡಿದಿದ್ದಾರೆ. ಕಬ್ಬನ್ಪೇಟೆ ಅಭಿಮಾನಿಗಳು ಇಂದು ನಗರದ ಶಾರದಾ ಚಿತ್ರಮಂದಿರದಲ್ಲಿ ವಿಶೇಷ ಪೂಜೆ ಆಯೋಜಿಸಿದ್ದರು. KGF ಸಿನಿಮಾ ನೂರು ದಿನ ಪ್ರದರ್ಶನ ಕಾಣಲೆಂದು ಅಭಿಮಾನಿಗಳು ಆಂಜನೇಯನ ಮೊರೆ ಹೋಗಿದ್ದಾರೆ. ಎಸ್ಪಿ ರಸ್ತೆಯಲ್ಲಿರೋ ಶಾರದಾ ಚಿತ್ರಮಂದಿರದಲ್ಲಿ ವಿಶೇಷ ಪೂಜೆ ಮಾಡಿದ್ದು, ಆಂಜನೇಯನ ವಿಗ್ರಹವನ್ನೇ ಚಿತ್ರಮಂದಿರದ ಬಳಿ ತಂದು ಪೂಜೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಇನ್ನೂ ಮಲ್ಟಿಪ್ಲೆಕ್ಸ್ಗಳಲ್ಲಿ KGF ಸಿನಿಮಾದ ಟಿಕೆಟ್ಗಳಿಗೆ ಆನ್ಲೈನ್ ಬುಕ್ಕಿಂಗ್ ಆರಂಭವಾಗಿಲ್ಲ. ಸಿಂಗಲ್ ಸ್ಕ್ರೀನ್ಗಳಲ್ಲಿ ಮಾತ್ರ ಬುಕ್ಕಿಂಗ್ ಓಪನ್ ಆಗಿದ್ದು ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಅದರಲ್ಲೂ ಬೆಂಗಳೂರಿನ ಭೂಮಿಕಾ ಚಿತ್ರಮಂದಿರದಲ್ಲಿ ತೆಲುಗು ಹಾಗೂ ಹಿಂದಿ ಭಾಷೆಯ KGF ಸಿನಿಮಾ ನಾಲ್ಕು ಪ್ರದರ್ಶನ ಕಾಣಲಿದೆ. ಉಳಿದಂತೆ ಎಲ್ಲಾ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಕನ್ನಡ ಸಿನಿಮಾವೇ ಪ್ರದರ್ಶನ ಕಾಣಲಿದೆ. ಇನ್ನು ಮಲ್ಟಿಪ್ಲೆಕ್ಸ್ಗಳಲ್ಲಿ ಯಾವ ಯಾವ ಭಾಷೆಯ KGF ಸಿನಿಮಾ ಪ್ರದರ್ಶನಗೊಳ್ಳಲಿದೆ ಅಂತ ಕಾದು ನೋಡಬೇಕಾಗಿದೆ ಅಷ್ಟೇ. ಏನೇ ಆಗ್ಲಿ ಫ್ರೆಂಡ್ಸ್, ಟಿಕೆಟ್ ಕೊಡಲು ನಿರಾಕರಿಸಿದ್ದಕ್ಕೆ ವ್ಯಕ್ತಿಯೊಬ್ಬನ ಕೈ ಬೆರಳನ್ನೇ ಕಟ್ ಮಾಡಿರೋ ಘಟನೆ ನಿಜವಾಗ್ಲೂ ದುರಂತವೇ ಸರಿ. ಈ ರೀತಿ ಘಟನೆಗಳು ನಡೀದೇ ಇರ್ಲಿ ಅಂತ ನಾವು ಕೂಡ ಹಾರೈಸೋಣ. ಆದಷ್ಟು ಬೇಗ ಆ ವ್ಯಕ್ತಿ ಶೀಘ್ರ ಗುಣಮುಖರಾಗ್ಲಿ ಅಂತ ಹಾರೈಸೋಣ. ಏನಂತೀರಾ ಫ್ರೆಂಡ್ಸ್? ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ KGF ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ರಾಕಿಂಗ್ ಸ್ಟಾರ್ ಯಶ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.